ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಅಮಾನಿ ಕೆರೆ ನಿನ್ನೆ ನಾವೊಂದು ಎಲ್ಲ ಸಾರ್ವಜನಿಕರು, ಸಂಘಟನೆಕಾರರು, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಒಂದು ಸಭೆ ಸೇರಿ ಸುಮಾರು ಈ ಮುತ್ತಾನಲ್ಲೂರು ಅಮಾನಿ ಕೆರೆಯ ಅಭಿವೃದ್ಧಿ ಬಗ್ಗೆ ಮತ್ತು ಈ ಕೊಳಚೆ ನೀರು ನಮ್ಮ ಅಮಾನಿ ಕೆರೆಯ ಒಂದು ಜಮೀನಿಗೆ ಹೋಗಿ ರೈತರಿಗೆ ಬಹಳ ತೊಂದರೆ ಆಗಿದೆ. ಅದರ ಬಗ್ಗೆ ನಿನ್ನೆ ಒಂದು ಮೆಸೇಜ್ ಹಾಕಿದ್ವಿ. ರೈತರು ಸಹ ನಾವು 9 ಗಂಟೆಗೆ ಬರೋಕ್ಕಾಗಲ್ಲ ಅಂತ ಪಾಪ ಹೇಳಿದ್ರು. ಅವ್ರಿಗೆ ಒಂದು ನಾವು ಕ್ಷಮೆ ಕೇಳ್ತಾ 10, 10:30 ಆಯಿತು. ಈಗ ನಾವೊಂದು ಎಲ್ಲ ಸಾರ್ವಜನಿಕರು ಒಂದು ತೀರ್ಮಾನ ಮಾಡ್ತಾ ಇದ್ದೀವಿ. ಏನಪ್ಪ ಅಂದರೆ, ಈಗಾಗಲೇ ನಮಗೆ ಪಂಚಾಯಿತಿಗೂ ಸಹ ಮೊನ್ನೆ ಒಂದು ಸುತ್ತೋಲೆ ಬಂದಿತ್ತು, ನಮ್ಮ ಮೀಟಿಂಗಲ್ಲಿ ಪ್ರಸ್ತಾವನೆ ಆಯಿತು. ಸರ್ಕಾರದ ಅಧಿಕಾರಿಗಳು ಈ ಬೇಸಿಗೆ ಕಾಲದಲ್ಲಿ ಒಳ್ಳೆಯ ನೀರನ್ನು ಕೊಡಬೇಕು ಜನಗಳಿಗೆ, ಸಾಂಕ್ರಾಮಿಕ ರೋಗಗಳು ಬರುತ್ತೆ, ಎಚ್ಚೆತ್ಕೊಳ್ಳಿ ಅಂತ ಪಂಚಾಯತಿಗೆ ಸರ್ಕಾರಿ ಅಧಿಕಾರಿಗಳು ಒಂದು ಲೆಟರ್ ಕಳಿಸ್ತಾರೆ. ಆದರೆ ನಮ್ಮ ಗ್ರಾಮದಲ್ಲಿ ಒಳ್ಳೆ ನೀರು ಕೊಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಅಂದರೆ ಅದೇ ಅಧಿಕಾರಿಗಳು ಇವತ್ತಿನ ದಿವಸ ಇಂಡಸ್ಟ್ರಿಯಲ್ ಏರಿಯಾ ಇರೋ ನೀರನ್ನು ಒಂದು ಸಣ್ಣ ಕಾಲುವೆ ಮಾಡಿಕೊಂಡು ಬಂದು ನಮ್ಮ ಮುತ್ತಾನಲ್ಲೂರು ಕೆರೆಯಿಂದ ಆಚೆ ಬಿಟ್ಬಿಟ್ಟಿದ್ದಾರೆ. ಆ ನೀರು ಅಮಾನಿ ಕೆರೆಯಲ್ಲಿ ಎಲ್ಲ ರೈತರ ಜಮೀನಲ್ಲಿ ಹರಿದಾಡ್ತಾ ಇದೆ. ಅದೇ ನೀರಿನ ಪಕ್ಕದಲ್ಲೇ ನಮ್ಮ ಅಳಬೊಮ್ಮಸಂದ್ರ ಗ್ರಾಮಕ್ಕೂ ಸಹ ಒಂದು ಬೋರ್ವೆಲ್ ಇದೆ. ಬಂದು ನೋಡ್ಬೋದು ಅಧಿಕಾರಿಗಳು ಯಾರು ತಪ್ಪು ಮಾಡ್ತಾ ಇದ್ದಾರೆ, ಯಾವ ರೀತಿ ಆಗ್ತಾ ಇದೆ ಅಂತ. ಆ ನೀರನ್ನು ನಾವು ಜನಗಳಿಗೆ ಇವತ್ತು ಕೊಡ್ತಾ ಇದ್ದೀವಿ. ನೀವು ನೋಡಿದ್ರೆ ಪಂಚಾಯತಿಗೆ ಲೆಟರ್ ಹಾಕ್ತೀರಾ, ಒಳ್ಳೆ ನೀರು ಕೊಡಿ, ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ ಅಂತೀರಾ. ತಪ್ಪು ಮಾಡ್ತಾ ಇರೋದು ಯಾರು? ಅದನ್ನು ನಾವು ಯಾವ ರೀತಿ ಅದನ್ನು ಬಗೆಹರಿಸಬೇಕು ಅಂತ ಗೊಂದಲದಲ್ಲಿದ್ದೀವಿ. ದಯವಿಟ್ಟು ಅಧಿಕಾರಿಗಳು ಒಂದು ನಿಯೋಗ ಬನ್ನಿ ನಮ್ಮ ಕೆರೆ ಬಳಿ, ಯಾವ ರೀತಿ ಇದೆ, ಆ ವಾಸನೆಯಲ್ಲಿ ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಬೇಕಾಗಿದೆ. ನಾವು ಒಂದ್ಸಲಿ ಹೋರಾಟ ಮಾಡಿದಾಗ ಸುಮಾರು 400 ಕೋಟಿ ಮೇಲೆ ಇರಬೇಕು ಫೈನ್ ಹಾಕಿದ್ರಿ, ಭಾಳ ಸಂತೋಷ ಆಯಿತು. ಅದು ಹೈಕೋರ್ಟಲ್ಲೋ ಸುಪ್ರೀಂ ಕೋರ್ಟ್.
ಎಲ್ಲರಿಗೂ ಹಾಗೂ ಮುತ್ತಾನಲ್ಲೂರು ಕೆರೆ ಹೋರಾಟಗಾರರಿಗೆ, ಇಲ್ಲಿ ಬಂದಿರೋರಿಗೆಲ್ಲ ನಮಸ್ಕಾರಗಳು. ಈ ದಿನ ನಾವು ಇಲ್ಲಿ ಸೇರೋದಕ್ಕೆ ಕಾರಣ ಇದೇ. ಈ ಹಿಂದೆ 2022ರಲ್ಲಿ ನಾವೊಂದು ಪಾದಯಾತ್ರೆ ಮಾಡಿದ್ವಿ ಬೊಮ್ಮಸಂದ್ರವರೆಗೂ. ಪಾದಯಾತ್ರೆ ಮಾಡಿದಾಗ ಯಾವುದೇ ಪಾದಯಾತ್ರೆ ಹೆಣ್ಣು ಮಕ್ಕಳ ಸಮೇತ ಮಾಡಿದ್ರು ಯಾವುದೇ ಒಂದು ಅಧಿಕಾರಿ ಇದು ಆಮೇಲೆ ಬಂದಿಲ್ಲ ನಮ್ಮ ಹತ್ರ. ಹೆಂಗೆ ಅಂದರೆ ಒಂದು ಕೋಣನ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅಂದಂಗೆ ಎಷ್ಟೇ ಹೋರಾಟ ಮಾಡಿದ್ರು ಯಾವುದೇ ಅಧಿಕಾರಿ ಬಂದು ಯಾರೇ ಬಂದರು ಒಂದು ಸ್ವಲ್ಪ ನೀರು ತೆಗೆದುಕೊಂಡು ಹೋದರು. ಮತ್ತು ಅವರು ಅದು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು, ಚೆನ್ನಾಗಿದೆ ಕಲುಷಿತ ಆಗಿಲ್ಲ ಅಂತೇಳ್ಬಿಟ್ಟು ಒಂದು ಇದು ಕೊಟ್ಟಿದ್ದರು. ಅದಾದಮೇಲೆ ಇವಾಗ ನಾವು ಮೇಲಿಂದ ಇವಾಗ ಈಲಲ್ಗೆ ಕೆರೆ ಆಗಿದೆ.
ಚೋಳರ ಕೆರೆ ಆಗಿದೆ ಮತ್ತು ಮುತ್ತಾನಲ್ಲೂರು ಕೆರೆ, ಇದೆಲ್ಲ ಸಪ್ರೇಟಾಗಿ ಕಾಲುವೆ ಮಾಡಿ ಬೊಮ್ಮಸಂದ್ರ ಕಲುಷಿತ ನೀರನ್ನು ಮತ್ತೆ ಎತ್ಕೊಂಡೋಗಿ ಇವಾಗ ಈ ಹಿಂದಿನ ಕೆಳಗೆ ಕೆರೆಗೆ ಬಿಡೋದು, ಆ ತಪ್ಪನ್ನ ನಾವು ಮಾಡೋದು ಬೇಡ. ಈ ಮೇಲೆ ಕೆರೆಯವ್ರು ಮಾಡಿದ್ದಾರೆ ಅದನ್ನ. ಈಲಲ್ಗೆ ಆಗಲಿ ಚಂದಾಪುರ ಕೆರೆಯಿಂದ ಕಲುಷಿತ ನೀರು ಇನ್ನೊಂದು ಕೆರೆ ಮತ್ತೆ ಕಾಲುವೆ ಮಾಡೋದು, ಕೆಳಗೆ ಮಾಡೋದು, ಅದು ಬೇಡ. ನಮಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಬೇಕು. ನಾವು ಅದಕ್ಕೋಸ್ಕರ ಈ ಮುಂದಿನ ದಿನಗಳಲ್ಲಿ ಇನ್ನೂ ಬೇಕಾದ್ರೆ ದೊಡ್ಡ ಹೋರಾಟ ಮಾಡೋಕ್ಕೂ ಸಿದ್ಧ ಇದ್ದೀವಿ. ದಯಮಾಡಿ ಅಧಿಕಾರಿಗಳು ನೀವು ಎಚ್ಚೆತ್ತು ನಮಗೆ ಯಾವ ರೀತಿ ಒಳ್ಳೆ ನೀರು ಕೊಡಬೇಕು ಅಂತ. ಇವಾಗ ಯಾವುದೋ ಒಂದು ಸರ್ವೆ ಪ್ರಕಾರ ಬಂದಿದೆ, ಇನ್ನು 5 ವರ್ಷ ಇದೇ ನೀರು ಕುಡಿದ್ರೆ 90% ಜನಕ್ಕೆ ಕ್ಯಾನ್ಸರ್ ಬರುತ್ತೆ ಅಂತೇಳ್ಬಿಟ್ಟು ಇದಾಗಿದೆ. ಅದು ಮುಂದಿನ ನಮ್ಮ ಮಕ್ಕಳಿಗೆ ಆ ರೀತಿ ಆಗೋದು ಬೇಡ ಅಂತ ಕೇಳ್ಕೊತ ದಯಮಾಡಿ ಇದೇ ನಮ್ಮ ಸಂಘ, ನಮ್ಮ ಮುತ್ತಾನಲ್ಲೂರು ಸೇವ್ ಲೇಕ್ ಅನ್ನೋ ಹೋರಾಟದಲ್ಲಿದ್ದವರೇ ಕೆಲವೊಬ್ರು ಏನು ಮಾಡಿದ್ದಾರೆ ಅಂದರೆ ಬೇರೆ ರೀತಿ ಹೋಗಿದ್ದಾರೆ. ಅವರೇನು ಅಂದರೆ ಯಾವುದೋ ರಾಜಕಾಲುವೆ ಆಯಿತು, ನಮ್ಮ ಕೆರೆ ಕೆಳಗೆ ಇರೋ ರಾಜಕಾಲುವೆ ತೆರವು ಮಾಡಿಕೊಡಿ, ಅದುವರೆಗೂ ನೀರು ಖಾಲಿ ಮಾಡಬಾರ್ದು, ಬಂದಿರೋ ದುಡ್ಡು ವಾಪಸ್ ಹೋದ್ರೂ ಪರವಾಗಿಲ್ಲ ಅಂತ ನೋಡಿ ಅವ್ರಿಗೂ ಹೇಳ್ತಾ ಇದ್ದೀವಿ. ನಮಗೆ ಇವಾಗ ಜನರಿಗೆ ತೊಂದರೆ ಆಗಿದೆ. ಈ ಸುತ್ತಮುತ್ತ ಗ್ರಾಮದಗಳಿಗೆ ಒಂದು ಸೊಳ್ಳೆಗಳಾಗಲಿ, ನಾವು ಕುಡಿತಾ ಇರೋ ಕಲುಷಿತ ನೀರಿಂದಾಗಲಿ, ಒಂದು ಚರ್ಮ ರೋಗ ಆಗಲಿ, ಕಣ್ಣು ದೃಷ್ಟಿ ದೋಷ ಆಗಲಿ, ಎಲ್ಲ ತೊಂದರೆಗಳಾಗ್ತಾ ಇದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಬಂದು ಇದನ್ನೆಲ್ಲ ಖುದ್ದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದರೆ ನಾವು ಇನ್ನೂ ಉಗ್ರವಾದ ಇವಾಗ 5 ಕೋಟಿ 70 ಲಕ್ಷ ಅನುದಾನ ಬಿಡುಗಡೆ ಆಗಿದೆ.
ಅಲ್ಲ ಸರ್, ಈಗ ಎಷ್ಟು ಕೋಟಿ ಅನುದಾನ ಬಿಡುಗಡೆ ಆಗಿದೆ ಸರ್? ಇನ್ನು ಎಷ್ಟು ಬೇಕಾಗ್ತದೆ ಅಂತ?
ಅದನ್ನ ಇವಾಗ ಕಾಂಟ್ರಾಕ್ಟವರು ಹಾಕ್ತೀನಿ, DPR ಹಾಕ್ತೀವಿ ಅಂತ ಹೇಳಿದ್ದಾರೆ.
ಮಾಧ್ಯಮಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಹಿರಿಯರು ಮತ್ತು ಕಿರಿಯರು, ಎಲ್ಲ ಯುವ ಮುಖಂಡರು, ಹೋರಾಟ ಮುಖಂಡರಿಗೆ ವಿಶೇಷವಾಗಿ ಇವತ್ತು ಮಾಧ್ಯಮಗೋಷ್ಠಿಯ ವಿಚಾರವೇನಂತ ಹೇಳಿದ್ರೆ, ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತಿ ದೊಡ್ಡ ಕೆರೆ ಮುತ್ತಾನಲ್ಲೂರು ರಾಮಾಯಣ ಕೆರೆ, ಇದೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಬೊಮ್ಮಸಂದ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವು ಪ್ರತಿಷ್ಠಿತ ಕಾರ್ಖಾನೆಗಳು ಮತ್ತು ಪ್ರತಿಷ್ಠಿತ ಆಸ್ಪತ್ರೆಗಳು, ಇವರು ಸಂಪೂರ್ಣವಾಗಿ ಅಲ್ಲಿನ ಒಂದು ಏನು ಆ ಗಲೀಜನ್ನು ಮತ್ತು ತ್ಯಾಜ್ಯವನ್ನು ಆ ಚಂದಾಪುರದ ಚೋಳರ ಕೆರೆಗೆ ಹರಿಸುವುದ್ರ ಮುಖಾಂತರ ಅದರಿಂದ ನಮ್ಮ ಮುತ್ತಾನಲ್ಲೂರು ಕೆರೆ ಬಂದು ಸಂಪೂರ್ಣವಾಗಿ ಕಲುಷಿತವಾಗಿದೆ. ಈ ಕಲುಷಿತವಾಗಿರ್ತಕ್ಕಂಥ ಕೆರೆ ವಿಚಾರವಾಗಿ ಸುಮಾರು 6-7 ವರ್ಷಗಳಿಂದ ಕೂಡ ನಿರಂತರವಾಗಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಯ ಸಾರ್ವಜನಿಕರು ಹೋರಾಟಗಳನ್ನು ಮಾಡಿ ಸರ್ಕಾರದ ಒಂದಷ್ಟು ಕಣ್ಣು ತೆರೆಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದಾದಮೇಲೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಹಿಂದಿನ ಸರ್ಕಾರದಲ್ಲಿ ಹೌಸಲ್ಲಿ ಕೂಡ ಮಾತಾಡಿದ್ರು, ಮುತ್ತಾನಲ್ಲೂರು ಕೆರೆ ಸಂಪೂರ್ಣವಾಗಿ ಕಲುಷಿತವಾಗಿದೆ ಅಂತ. ಆಗಿನ ಸಚಿವರು ಒಂದು ತಪ್ಪು ಹೇಳಿಕೆಯನ್ನು ಕೊಟ್ಟರು, ಇಲ್ಲ ಕಲುಷಿತವಾಗಿಲ್ಲ, ಅದು ಯಾವುದೋ ಚಂದಾಪುರದಲ್ಲಿ ಕೆಲವು ಮನೆಗಳು ಬಿಡ್ತಕ್ಕಂಥ ನೀರಿಂದ ಅಂತೇಳಿ. ಆದರೂ ಕೂಡ ನಮ್ಮ ಎಲ್ಲ ಗ್ರಾಮಸ್ಥರ ಹೋರಾಟದ ಪ್ರತಿಫಲವಾಗಿ ಇವತ್ತು ಒಂದು 5 ಕೋಟಿ 70 ಲಕ್ಷ ಅನುದಾನ ಬಿಡುಗಡೆ ಆಗಿದೆ. ಈ 5 ಕೋಟಿ 70 ಲಕ್ಷ ಅನುದಾನ ಬಿಡುಗಡೆ ಮಾಡಿರೋದಕ್ಕೆ ನಾವೆಲ್ಲರೂ ಗ್ರಾಮಸ್ಥರು ಸರ್ಕಾರಕ್ಕೆ ಮತ್ತು ಅದಕ್ಕೆ ಹೋರಾಟ ಮಾಡಿದಂಥವರಿಗೆ, ಬಿಡುಗಡೆ ಮಾಡಿದಂಥ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈಗ ಪ್ರಸ್ತುತ ಇವತ್ತಿಂದ ಸರ್ಕಾರದ ಒಂದು ಏನು ಬಜೆಟ್ ಅಧಿವೇಶನ ಆಗ್ತಾ ಇದೆ, ನಮ್ಗೆ ಇನ್ನೊಂದು 20 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಕ್ಕೊರಲಾಗಿದೆ. ನಾವೆಲ್ಲರೂ ಕೂಡ ನಮ್ಮ ಹಿರಿಯರಾದಂಥ ನಮಗೆ ಬೆನ್ನೆಲುಬಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮುಖಾಂತರ ನಮ್ಮ ಉಪ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು 2-3 ದಿನದಲ್ಲೇ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಮಾಡಬೇಕು ಅಂತ. ಯಾಕಂತ ಹೇಳಿದ್ರೆ ಈಗ ಇನ್ ಟೈಮ್ ಅದು ನಾವು ಪ್ರತಿ ವರ್ಷ ವರ್ಷ ಪೂರ್ತಿ ಹೋರಾಟ ಮಾಡೋಕ್ಕೂ ಈಗ ಕೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಈಗ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭ ಈಗ ಒಂದು 20-30 ಕೋಟಿ ನಮಗೆ ಬಿಡುಗಡೆ ಮಾಡಬೇಕು ಅಂತ. ಪ್ರಸ್ತುತ ಈಗ 5 ಕೋಟಿ 70 ಲಕ್ಷದ ಕಾಮಗಾರಿ ಏನಾಗಿದೆ, ಈಗಾಗಲೇ 2 ತಿಂಗಳಾಗಿದೆ. ಇನ್ನು 4 ತಿಂಗಳಲ್ಲಿ ಕೆಲಸ ಮುಗಿಬೇಕು, ಮತ್ತು ಇನ್ನು 2-3 ತಿಂಗಳಲ್ಲಿ ಮಾನ್ಸೂನ್ ಶುರುವಾಗುತ್ತೆ ಮಳೆಗಳು. ಈಗ ನಮ್ಮಲ್ಲಿ ಕೆಲವು ಗೊಂದಲಗಳಾಗಿದ್ದಾವೆ. ಏನಪ್ಪ ಅಂತ ಹೇಳಿದ್ರೆ, ನೀವು ಕಾಮಗಾರಿ ಮಾಡೋಕ್ಕೆ ಮೊದಲು ರಾಜಕಾಲುವೆಗಳನ್ನು ತೆರವುಗೊಳಿಸಿ, ಒತ್ತುವರಿದಾರರನ್ನು ತೆರವುಗೊಳಿಸಿ, ಮತ್ತು ತೂಬಲ್ಲಿ ನೀರು ಬಿಡಿ, ಹೀಗೆ ಅವ್ರು ಕೇಳ್ತಕ್ಕಂಥದ್ದೆಲ್ಲವೂ ಒಳ್ಳೆ ವಿಚಾರನೆ. ಆದರೆ ಈಗ ನಾವು ಕೆರೆಯನ್ನು ಬಂದಿರತಕ್ಕಂಥ ಅನುದಾನವನ್ನು ಸದ್ವಿನಿಯೋಗ ಪಡಿಸ್ಕೊಂಡಿರ ನಾವು ಆ ಕೆಲಸಕ್ಕೆ ಹೋದಾಗ ಸಮಯ ವ್ಯರ್ಥ ಆಗುತ್ತೆ, ಜೊತೆಗೆ ನಮ್ಮ ಹಣವೂ ಕೂಡ ವ್ಯರ್ಥ ಆಗ್ತದೆ. ಮತ್ತು ಈಗ ಬಿಡುಗಡೆ ಆಗಿರ್ತಕ್ಕಂಥ ನಾವು ಉಪಯೋಗಿಸ್ಕೊಂಡಿಲ್ಲ ಅಂದರೆ ಇನ್ನು 30 ಕೋಟಿ, 50 ಕೋಟಿ, 100 ಕೋಟಿ ತಂದರೂ ಕೂಡ ಆಗೋದಿಲ್ಲ. ಈಗ ನಾವು ನೀರನ್ನು ಹೊರಗಡೆ ಹೋಗಿ ನಾವು ಯಾವಾಗ ಕೆರೆ ಖಾಲಿ ಆಗ್ತದೆ ಆಗ ವಿಸ್ತೀರ್ಣ ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು ನಮ್ಗೆ ಅರಿವು ಬರುತ್ತೆ. ಅದಕ್ಕೆ ಅಧಿಕಾರಿಗಳ ಮುಖಾಂತರನೇ ಮಾಡಿಸ್ಬೇಕಾಗ್ತದೆ. ಮತ್ತು ಈಗ ತೂಬು ಈಗ ಏಕಾಏಕಿ ನಮ್ಮ ಸಹೋದರರು ನಾಗೇಶ್ವರ್ ಇದ್ದಾರೆ, ಅವ್ರಿಗೆ ಗೊತ್ತಿದೆ ತೂಬು ಎತ್ತಬೇಕು ಇಳಿಸೋದು ಯಾವ ರೀತಿ ಅಂತ ಅವ್ರಿಗೆ ಗೊತ್ತಿದೆ. ಅವ್ರು ನೆನ್ನೆ ಕೇಳಿದಾಗ ಅದೆಲ್ಲ ಕಿಲುಬು ಕಟ್ಕೊಂಡಿದೆ, ಯಾವುದೇ ಕಾರಣಕ್ಕೂ ಅದನ್ನು ರಿಮೂವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ರಿಮೂವ್ ಮಾಡಿದ್ರು ಕೂಡ ಹಿಂದೆ ಅಲ್ಲಿ ಇರ್ತಕ್ಕಂಥ ಕಾಲುವೆಗಳಲ್ಲಿ ಹರಿದು ಹೋಗ್ತಾ ಇಲ್ಲ. ಈಗಾಗಲೇ ಈಗ ಒಂದು ಪ್ರಕ್ರಿಯೆ ಮಾಡಿದ್ದಾರೆ. ಹಳೆ ಚಂದಾಪುರ ಬೊಮ್ಮಸಂದ್ರ ಕೆರೆ ನೀರುಗಳು ಆ ಗಬ್ಬು ಗಲೀಜು ನೀರನ್ನು ಇಲ್ಲಿ ಒಂದು ಪ್ರಕ್ರಿಯೆಯಲ್ಲಿ ಕಾಲುವೆಯಲ್ಲಿ ಹರಿದು ಹೋಗ್ತದೆ. ಅದೇ ಕಾಲುವೆನಲ್ಲಿ.
ಜಿಲ್ಲಾಧಿಕಾರಿ ಕೊಟ್ವಿ, ಸಚಿವರು ಕೊಟ್ವಿ, 6 ತಿಂಗಳ ಸಮಯ ಅಂತ ಕೇಳಿದ್ರು. ಆಯ್ತು, ಎಷ್ಟು ವರ್ಷ ಆಯಿತು? ಅದು ಬಿಟ್ಟು ತಿರ್ಗಾ 2020ರಲ್ಲಿ ಇದೇ ಚಿನ್ನಪ್ಪ ಅವರು ಹೋರಾಟ ಮಾಡ್ಬೇಕಂತ ಬಂದರು, ಹೋಗಿದ್ದು ಜೊತೆಯಲ್ಲಿ 20ರಲ್ಲೂ ಕೊಟ್ಟಿದ್ದೀವಿ.
మా ఇంట్లో ఇచ్చేస్తావు డ్రైవర్ ఉండాడు ఆడ.
ಮತ್ತು ಇದುವರೆಗೂ ಏನು ಶಾಸಕರಿಗೂ ಕೊಟ್ಟಿದ್ದೀವಿ, ಸಚಿವರಿಗೂ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತ್ಗೂ ಕೊಟ್ಟಿದ್ದೀವಿ, ಮತ್ತು ಜಿಲ್ಲಾಧಿಕಾರಿಗೂ ಕೊಟ್ಟಿದ್ದೀವಿ.
అవతల ఉండాడు, నేను అడ్వాన్స్ ఉంటాను నేను. ఉంటా ఉంటాడు, ఉంటాడు.
ದಾಖಲೆ ಸಮೇತ ಎಲ್ಲ ಸಾಕ್ಷಿಗಳು ಫೋಟೋ ಸಮೇತ ಕೊಟ್ಟಿದ್ದೀವಿ.
అదే మీటింగ్ మాట్లాడు.
ಇದುವರೆಗೂ ಆ ಇಲ್ಲಿರೋ ಆ ಗಲೀಜು, ಆ ಸ್ಮೆಲ್ ಗಬ್ಬು ಏನು ಬರ್ತಾ ಇದೆ ಊರು ಹಳೆಬೊಮ್ಮಸಂದ್ರ ಜನಕ್ಕೆ ತುಂಬಾ ಕಾಯಿಲೆಗಳು ಈ ನೀರಿಂದಲೇ ಬರ್ತಾ ಇರೋದು. ಮುತ್ತಾನವರಿಗೆ ಆ ಕಡೆ ಅಡ್ಡ ಇದೆ, ಯಾಕಂದರೆ ಚಂದಾಪುರ ನೀರು ಈ ಕಡೆ ಬಿಟ್ಟಿದ್ದಾರೆ, ಈ ಹಳೆಬೊಮ್ಮಸಂದ್ರ ಊರ ಕಡೆ ಕೋಡಿ ಕಡೆ ಬಿಟ್ಟಿದ್ದಾರೆ. ಇಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ಆ ಏನು ಆ ಸ್ಮೆಲ್ಲು ಗಬ್ಬು ಬರ್ತದೆ, ಬರಲ್ಲ. ನೈಟಲ್ಲಿ ಕೋಲ್ಡ್ ಆದ ತಕ್ಷಣ ಶುರುವಾಗ್ತದೆ. ಬೆಳಗ್ಗೆ 8 ಗಂಟೆವರೆಗೂ ಇಡೀ ಗ್ರಾಮ ಆವರಿಸಿರ್ತದೆ ಆ ಸ್ಮೆಲ್ಲು. ಕಾಯಿಲೆ ಬರ್ತದೆ, ಏನಾಗ್ತದೆ?
ಅಧಿಕಾರಿಗಳು ನಾವು ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀವಿ, ಆ ಮನವಿಗೆ ಯಾರು ಇದುವರೆಗೂ ಏನು ಅದಕ್ಕೆ ಉತ್ತರನೇ ಬಂದಿಲ್ಲ. ನಾವು ಮಾಡ್ತೀವಿ.
ಕರೆದಿದ್ದಕ್ಕೆ ಬಂದಿದ್ದೀರಾ, ನಿಮಗೆಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ನಾವೇನು 2022ರಲ್ಲಿ ಏನು ಹೋರಾಟ ಮಾಡಿದ್ವಿ ಎಲ್ಲರೂ ಸೇರಿಕೊಂಡು, ಅದ್ರ ಪ್ರತಿಫಲ ಇವತ್ತು ಸರ್ಕಾರದ ಕಣ್ ತೆಗೆಸಿ ಇವತ್ತು 5.75 ಕೋಟಿ ಏನು ಸ್ಯಾಂಕ್ಷನ್ ಮಾಡಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ಅದೇ ರೀತಿ ನಾವು ಹೋರಾಟ ಮಾಡಿದ್ದಕ್ಕೆ ಈಗ ಏನು ಚಂದಾಪುರ ಇರ್ಬೋದು, ಹೆಬ್ಬಗೋಡಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಆ ಮೂರ ಹತ್ರನೂ STPಗಳಿಗೆ ಸ್ಯಾಂಕ್ಷನ್ ಆಗಿದೆ, ಜಾಗ ಕೂಡ ಅಕ್ವಿಸೇಷನ್ಗೆ ಹೋಗಿದೆ. ನಾವು ಹೋರಾಟ ಮಾಡಿರೋದಕ್ಕೆ ಇವತ್ತು ಅದರ ಶಕ್ತಿ ಏನು ಅನ್ನೋದು ಇವತ್ತು ಗೊತ್ತಾಗಿದೆ. ಯಾಕಂದರೆ ಅಲ್ಲಿ STPಗಳಾಯಿತು ಅಂದರೆ ನಮ್ಮ ಕೆರೆಗೆ ಏನು ನೀರು ಬರುತ್ತೆ ಅದು ಟ್ರೀಟ್ಮೆಂಟ್ ಆಗಿ ಬರ್ತೈತೆ, ಅಟ್ಲೀಸ್ಟ್ ಒಂದು 50% ಕ್ಲಿಯರ್ ಆಗಿ ಬರ್ತೈತೆ. ಸೊ ಇದು ಮಾಡಿದ್ದಾರೆ ಸರ್ಕಾರದವರು, ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕಾಗುತ್ತೆ ಮೊದಲಿಗೆ. ಅದೇ ಥರ ಏನೀಗ ಇದು ಸೈಡಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಇದರಿಂದ ಎಷ್ಟು ತೊಂದರೆ ಆಗ್ತಾಯಿದೆ ಇದೆಲ್ಲ ಅಧಿಕಾರಿಗಳು ಬಂದು ನೋಡಬೇಕು. ನೋಡಿಲ್ಲ ಅಂದರೆ ಏನಾಗ್ತೈತೆ ಅಂದರೆ ಜನಗಳಿಗೆ ಇಲ್ಲಿ ಆಲ್ರೆಡಿ ನಮ್ಮೂರಲ್ಲಿ ಆಲ್ರೆಡಿ ಒಂದು 20 ಜನಕ್ಕೆ ಕ್ಯಾನ್ಸರ್ ಇದೆ, 20 ಜನ. ಯಾಕಂದರೆ ಎಲ್ಲರೂ ಲೈಫಲ್ಲಿ ಆಟ ಆಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತೀವಿ ಅಂದರೆ, ಆಲ್ರೆಡಿ ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ಆದಷ್ಟು ಬೇಗ ಕೊಟ್ಟರೆ ಇಲ್ಲಿರೋ ಜನಗಳಿಗೆ ತುಂಬ ಉಪಯೋಗ ಆಗ್ತೈತೆ. ಅಟ್ಲೀಸ್ಟು ಯಾಕಂದರೆ ತುಂಬ ಜನ ಬಡವರು ಇದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ, ಅವ್ರಿಗೆಲ್ಲ ಉಪಯೋಗ ಆಗ್ತೈತೆ. ಅದೊಂದು ಮಾಡಬೇಕು. ಮತ್ತೊಂದು ಏನಂದರೆ ಈ ಕೆಲಸನ ಹಂತ ಹಂತವಾಗೇ ಮಾಡೋಕ್ಕೆ ಸಾಧ್ಯ ಆಗ್ತೈತೆ, ನಾವು ಒಂದೇ ಸರಿ ಮಾಡೋಕ್ಕಾಗಲ್ಲ. ಮಾಡ್ಬೋದು, ಆದರೆ ಸರ್ಕಾರಕ್ಕೆ ಸ್ವಲ್ಪ ಇಚ್ಛಾಶಕ್ತಿ ಬೇಕಾಗ್ತೈತೆ. ಮತ್ತು ಇನ್ನೊಂದು ಏನಂದರೆ ನಮ್ಮ ಸರ್ಜಾಪುರ ಹೋಬಳಿ ಮತ್ತು ಈ ಕಡೆ ಏನಿದೆ ಈಗ ಏನು ರಿಯಲ್ ಎಸ್ಟೇಟ್ ನಡೀತಾ ಇದೆ, ಒಂದೊಂದು ಎಕರೆಗೆ ಏನಿಲ್ಲ ಅಂದ್ರೂ ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟು ಒಂದೊಂದು ಲಕ್ಷ ರೂಪಾಯಿ ADA ಕಟ್ಸ್ಕೊಳ್ತಾ ಇದೆ. ಸಾವಿರಾರು ಕೋಟಿ ಇದೆ ಇವತ್ತು ADAದಲ್ಲಿ. ಆ ದುಡ್ಡನ್ನು ತಗೊಂಬಂದ್ಬಿಟ್ಟು ಲೇಕ್ ಡೆವಲಪ್ಮೆಂಟ್ಗೆ ಹಾಕ್ಬೇಕು ಅವರು. ಲೇಕ್ ಡೆವಲಪ್ಮೆಂಟ್ಗೆ ಅಂದ್ಬಿಟ್ಟೆ ಒಂದೊಂದು ಎಕರೆಗೆ ಒಂದೊಂದು ಲಕ್ಷ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ ದುಡ್ಡೆಲ್ಲ ಎಲ್ಲೋಗ್ತಾ ಇದೆ? ದಯವಿಟ್ಟು ಆ ದುಡ್ಡು ತಗೊಂಬಂದು ಈ ಏನು ಕೆರೆಗಳಿದ್ದಾವೆ ಅದನ್ನು ಆದಷ್ಟು ಬೇಗ
ಮುತ್ತಾನಲ್ಲೂರು ಕೆರೆ ಅಭಿವೃದ್ಧಿ ವಿಚಾರದಲ್ಲಿ ನಾವಿವತ್ತು ಪತ್ರಿಕಾ ಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಇವತ್ತು ಸಾಕಷ್ಟು ಮಂದಿ ಮುತ್ತಾನಲ್ಲೂರು ಸುತ್ತಮುತ್ತ ಭಾಗದ ಎಲ್ಲ ಇವತ್ತು ನಾಗರಿಕರೆಲ್ಲ ಬಂದಿದ್ದಾರೆ. ನಾವು ಇಲ್ಲಿ ಮುತ್ತಾನಲ್ಲೂರು ಮತ್ತು ಈ ಅಂದೇನಹಳ್ಳಿ ಈ ಭಾಗ ಏನಿದೆ ಇದು ಭತ್ತದ ಒಂದು ಪ್ರದೇಶ ಆಗಿತ್ತು. ನಾವು ನೆನೆಸ್ಕೋಬೇಕು, ನಾವು ಹೆಂಗಿದ್ವಿ ಮೊದಲು ಅಂತ, ಮತ್ತು ಈಗ ಏನಾಗಿದ್ದೀವಿ, ಮತ್ತು ಮುಂದೆ ಏನಾಗಬೇಕಾಗಿತ್ತು. ನಮ್ಮಲ್ಲಿ ಒಂದು ಗುರಿ ಇಲ್ಲ. ನಾವೇನು ಹಿಂದೆ ಈ ರೀತಿ ಇದ್ವಪ್ಪ ನಮ್ಮ ಈ ಹಿರಿಯರು, ಮತ್ತು ನಾವು ಈಗ ಯಾಕೆ ನಾವು ಈ ರೀತಿ ಆಗಿದೆ, ನಮ್ಮ ಸುತ್ತಮುತ್ತಲ ವಾತಾವರಣ ಯಾಕೆ ಹೀಗಾಗಿದೆ ಅನ್ನೋದ್ರ ಬಗ್ಗೆ ನಾವು ಸಂಘಟಿತವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಈ ನಮ್ಮ ಇಂಡಿವಿಜುವಲ್ ಆಗಿ ನಾವು ಕೆರೆ ಆ ರೀತಿ ಇದೆಯಾ, ಕೆರೆ ಈ ರೀತಿ ಇದೆ ಅಂತ ಅನ್ನೋ ಒಂದು ಮಟ್ಟದಲ್ಲಿ ನಾವು ಇದ್ದೀವಿ ಹೊರತು, ಸಂಘಟಿತವಾಗಿ ಹೋರಾಟ ಮಾಡಿದಾಗ ಇಂತಹ ಒಂದು ಸಮಸ್ಯೆಗಳು ಪರಿಹಾರ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇವತ್ತು ಮುತ್ತಾನಲ್ಲೂರು ಕೆರೆ 167.37 ಹೆಕ್ಟೇರ್ ಪ್ರದೇಶವನ್ನು ಹೊಂದಿರುವಂಥದ್ದು. 260 ಹೆಕ್ಟೇರ್ ಪ್ರದೇಶವನ್ನು ಅಚ್ಚುಕಟ್ಟು ಅಂದರೆ ಕೆರೆ ಗದ್ದೆ ಪ್ರದೇಶವನ್ನು ಹೊಂದಿರುವಂಥದ್ದು. ಜೊತೆಗೆ 126.7 CMTF ಅಂದರೆ ನೀರು ಶೇಖರಣಾ ಸಾಮರ್ಥ್ಯ ಈ ಒಂದು ಮುತ್ತಾನಲ್ಲೂರು ಕೆರೆಗೆ ಇದೆ. ಈ ನಿಟ್ಟಿನ ಇಡೀ ಆನೇಕಲ್ ತಾಲೂಕಿನಲ್ಲಿ ಅತಿ ಹೆಚ್ಚು ಎರಡನೇ ದೊಡ್ಡ ಕೆರೆ ಅಂದರೆ ಈ ಮುತ್ತಾನಲ್ಲೂರು ಕೆರೆ. ಯಾಕೆ ಇದು ಮುತ್ತಾನಲ್ಲೂರು, ರಾಮಸಾಗರ ಈ ಸುತ್ತಮುತ್ತಲಿನ ಭಾಗ ಎಲ್ಲ ಸೇರ್ಕೊಂಡು ಇದು ಒಂದು ಬಹಳ ಅನುಕೂಲವಾದಂತಹ ಪ್ರದೇಶ. ಆದರೆ ಇವತ್ತು ಹೆಚ್ಚು ಕಲುಷಿತ ಆಗ್ತಾ ಇದೆ. ನಾವು ಬರೀ ಇವತ್ತು ಕಲುಷಿತ ಆಗಿದೆ, ರೋಗ ರುಜಿನಗಳು ಬರ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ನಾವು ಎಲ್ಲಿ ಇಲ್ಲಿ ನಾವು ಯಾಮಾರಿದ್ದೀವಿ, ಎಲ್ಲಿ ನಾವು ಎಡವಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರದ ಬರೀ ಎಲ್ಲಕ್ಕೂ ಕೂಡ ನಾವು ಸರ್ಕಾರದ ಅನುದಾನವನ್ನೇ ನಂಬ್ತಾ ಇದ್ವಿ. ಆದರೆ ನಮ್ಮ ಹೋರಾಟದ ಫಲ ಎಲ್ಲಿದೆ? ಇಲ್ಲಿ ನಾವು ಹಂತ ಹಂತವಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಪ್ರಾರಂಭದ ಹಂತದಲ್ಲಿ ನಾವು ಹೋರಾಟ ಮಾಡಬೇಕಾಗಿತ್ತು. ಆದರೆ ನಾವು ಅಲ್ಲಿ ಎಡವಿ ಬಿಟ್ಟಿದ್ದೀವಿ. ಆದರೆ ಎಲ್ಲ 60-70% ಈ ಸಮಸ್ಯೆ ಆದಾಗ ನಾವು ಇವತ್ತು ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಆದರೆ ಇದು ಈ ಮುತ್ತಾನಲ್ಲೂರು ಕೆರೆಯಿಂದ ಮುತ್ತಾನಲ್ಲೂರು ಸುತ್ತಮುತ್ತ ಭಾಗದಿಂದ ಈ ಒಂದು ಸಮಸ್ಯೆ ಉದ್ಭವ ಆಗಿಲ್ಲ. ಇದು ಮುಖ್ಯವಾಗಿ ಬೊಮ್ಮಸಂದ್ರ, ಜಿಗಣಿ ಮತ್ತು ಚಂದಾಪುರ ಭಾಗದಂಥ ಈ ಸ್ಯಾನಿಟರಿ ನೀರು ಏನಿದೆ ಅಲ್ಲಿಂದ ಇಲ್ಲಿ ಉದ್ಭವ ಆಗ್ತಾಯಿದೆ. ಅದನ್ನು ನಾವು ತಡೆಗಟ್ಟುವ ಒಂದು ಪ್ರಯತ್ನ ನಾವು ಇದುವರೆಗೂ ಮಾಡಲಿಲ್ಲ. ನಾವು STP plant ಮಾಡಬೇಕಾಗಿತ್ತು, ಮಾಡಿಲ್ಲ. ನಮ್ಮಲ್ಲಿ ಆ ಅಂಥ ಸಾಮರ್ಥ್ಯ ಇಲ್ಲ. ಜೊತೆಗೆ ಅಲ್ಲಿ ನಾವು ಆ ತಡೆಗಟ್ಟುವಂಥ ಪ್ರಕ್ರಿಯೆ ಮಾಡಲಿಲ್ಲ. ಎಲ್ಲಿಂದ ಇದು ಬರ್ತದೆ ಇಲ್ಲಿ ಈ ಒಂದು ಮುತ್ತಾನಲ್ಲೂರು ಕೆರೆ ಸುತ್ತಮುತ್ತ ಭಾಗದಿಂದ ನಮ್ಮ ಜನರಿಂದ ಇದು ಆಗಿಲ್ಲ ಅಂತ ಆಗಿಲ್ಲ. ನಾವು ಅದು ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಮುತ್ತಾನಲ್ಲೂರು ಭಾಗದ ಜನ ಇವತ್ತು ಸಾಕಷ್ಟು ರೋಗ ರುಜಿನಗಳನ್ನು ಅನುಭವಿಸ್ತಾ ಇದ್ದೀವಿ. ಇವತ್ತು ನೀರಿನ pH value ಒಂದು ಸಾರಿ ಗಮನಿಸಿರಿ. ಅದನ್ನು ತಗೊಂಡ್ಬಿಟ್ಟು ಒಂದು ವ್ಯಾಲ್ಯೂಯೇಷನ್ ಬೇರೆ ಬೇರೆ ಬೋರ್ಗಳಲ್ಲಿ ಏನು ಮುತ್ತಾನಲ್ಲೂರು ಭಾಗದಲ್ಲಿ ಅಥವಾ ಅಂದನಹಳ್ಳಿ ಭಾಗದಲ್ಲಿ ಬರೀ ಒಂದು 3-4 ಕಿಲೋಮೀಟರ್ ರೇಡಿಯಸ್ ಏನಿದೆ, ಒಂದು ಸುತ್ತ ಈ ಮುತ್ತಾನಲ್ಲೂರು ಕೆರೆ ರೇಡಿಯಸ್ ಏನಿದೆ ಎಲ್ಲ ಒಂದು ಬೋರ್ಗಳಲ್ಲಿ ನೀವು ಒಂದು pH value ನೋಡಿ, ಜೊತೆಗೆ ನಮಗೆ ಅದರಿಂದ ಏನೇನು ರೋಗಗಳು ಬರ್ತದೆ, ಆ ರೋಗಗಳಿಗೆ ನಾವು ಎಷ್ಟು ಜನ ಬಲಿಯಾಗಿದ್ದೀವಿ ಅನ್ನೋದನ್ನು ನೋಡಿದ್ರೆ ಇದು ಭಯಂಕರವಾದಂತಹ ಇದೊಂದು ಮಾರಕ ವ್ಯವಸ್ಥೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಆ ನಿಟ್ಟಿನಲ್ಲಿ ನಾವು ಇವತ್ತು ನಾವು ನಮ್ಮಲ್ಲಿ ದುಡ್ಡಿಲ್ಲ, ಏನು ಇವತ್ತು ಇಷ್ಟು ಕಲುಷಿತ ಆಗಿಬಿಟ್ಟಿದೆ. ಇದನ್ನು ನಾವು ಒಂದು ಸರಿ ಮಾಡಬೇಕಾದ್ರೆ ನಮ್ಮಲ್ಲಿ ದುಡ್ಡಿಲ್ಲ, ಪಂಚಾಯತಿಗಳಲ್ಲಿ ದುಡ್ಡಿಲ್ಲ. ಮತ್ತು ನಾವೇನು ಮಾಡ್ತಾ ಇದ್ದೀವಿ, ಇದನ್ನು ಕೆರೆಯನ್ನು ಹಿಂಗೆ ಬಿಟ್ಬಿಟ್ಟಿದ್ದೀವಿ. ಸರ್ಕಾರದಿಂದ ಏನು ಪಂಚಾಯತಿಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡಿದ್ದೀವಿ, ಆದರೆ ಅಷ್ಟು ಸಾಲ್ತಾ ಇಲ್ಲ. ಆದರೆ ನಾವು ಇವತ್ತು ಪಕ್ಷಿಗಳು, ಪ್ರಾಣಿಗಳು, ಆಮೇಲೆ ನಾವೇನು ಬೆಳೀತಾ ಇದ್ದೀವಿ ಭತ್ತ ಜೊತೆಗೆ ಈ ಒಂದು ಬೆಳೆ ಏನಿದೆ ಎಲ್ಲ ಕೂಡ ರೋಗ ರುಜಿನಗಳಿಂದ ಕೂಡಿರುವಂಥ ಇದು, ಅದನ್ನು ನಾವೆಲ್ಲ ಬಳಕೆ ಮಾಡ್ತಾ ಇದ್ದೀವಿ. ಇದರಿಂದ ನಾವು ರೋಗಗಳು ಜಾಸ್ತಿ ಆಗ್ತಾ ಇದೆ. ನಾವು ಆರೋಗ್ಯವಂತ ಮನುಷ್ಯನಲ್ಲಿ ಏನು ಇವತ್ತು ಇರಬೇಕಾಗಿತ್ತು ಈ
ಇರ್ತಕ್ಕಂಥ ಒಂದು ಉದ್ದೇಶ ಬಂದು ನಮ್ಮ ಕೆರೆನ ಉಳಿಸ್ಕೊಳ್ಳೋದಕ್ಕೆ ಅಂತ ಸೇರಿರೋದು. ಈ ಒಂದು ಕಾರ್ಯಕ್ರಮವನ್ನು ನಾವು 2 ವರ್ಷದ ಹಿಂದೆನೇ ಮಾಡಿದ್ವಿ. ನಮ್ಮ ಕೆರೆನ ತುಂಬ ಕಲುಷಿತ ಮಾಡಿದ್ರು ಮುತ್ತಾನಲ್ಲೂರು ಕೆರೆನ. ಮುತ್ತಾನಲ್ಲೂರು ಕೆರೆ ಬಂದು ನಮ್ಮ ತೆರವು ಮಾಡಬೇಕು ಅಂತ ಬಂದಿದ್ದಾರೆ. ಅದಕ್ಕಂತಾನೆ ಫಂಡ್ ಸಹ ರಿಲೀಸ್ ಆಗಿದೆ. ಆದರೆ ಅದಕ್ಕೆ ಬೇಕಾಗಿರೋ ಅಂತ ಅದಕ್ಕೆ ಕ್ರಮಬದ್ಧವಾಗಿ ಮಾಡುವಂತಹ ಒಂದು ಫಂಡು ರಿಲೀಸ್ ಆಗಿಲ್ಲ. ಯಾಕಂದ್ರೆ ಅದನ್ನ ಮಾಡಬೇಕು ಅಂತ ಬಂದಿದ್ದಾರೆ, ಮುಂದಕ್ಕೆ ಬಂದಿದ್ದಾರೆ. ಬಂದಿರೋದನ್ನ ನೀಟಾಗಿ ಕ್ರಮಬದ್ಧವಾಗಿ ಮಾಡಿದ್ರೆ ಅದು ಸಹ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗುತ್ತೆ. ಈಗಾಗಲೇ ನಾವು ನಮ್ಮ ಕೆರೆಯಿಂದ ತುಂಬಾ ಅಂದ್ರೆ ಆ ಕೆರೆನ ಕಲುಷಿತ ಮಾಡಿರೋದ್ರಿಂದ ತುಂಬಾ ಜನಕ್ಕೆ, ರೈತರಿಗಿರ್ಬೋದು, ಇಲ್ಲಿ ವಾಸಿಸ್ತಕ್ಕಂಥ ಗ್ರಾಮಸ್ಥರಿಗಿರ್ಬೋದು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರಿಗೆ, ಮಕ್ಕಳಿಗೆ ಅನಾರೋಗ್ಯ ಉಂಟಾಗಿದೆ. ಅದನ್ನ ಈಗ ನಾವು ಕಡಿಮೆ ಮಾಡ್ಕೋಬೇಕು ಅಂದ್ರೆ ನಾವು ಹೋರಾಟ ಮಾಡಲೇಬೇಕು ಅಂತ ಇಲ್ಲಿ ಬಂದಿರತಕ್ಕಂಥ ಒಂದು ಉದ್ದೇಶ. ಮತ್ತೆ ನಮಗೆ ನಮ್ಮ ಕೆರೆಯನ್ನ ಉಳಿಸ್ಕೊಡಿ. ಆ ಕೆರೆಗೆ ಈಗಾಗಲೇ ಕಲುಷಿತ ಆಗಿರೋದನ್ನ ಹೇಗೆ ತೆರವು ಮಾಡಬೇಕು, ಅದನ್ನ ಕ್ರಮಬದ್ಧವಾಗಿ ಮಾಡಿಕೊಡಿ. ಏನೋ ನಾವು ಬಂದ್ವಿ, ಮಾಡಿದ್ವಿ, ಹೋದ್ವಿ ಅನ್ನೋ ಥರ ಇರಬಾರ್ದು. ನೀಟಾಗಿ ಮಾಡೋದ್ರಿಂದ ನಮ್ಮ ಒಂದು ಗ್ರಾಮನೂ ಸಹ ಮಕ್ಕಳು ನೆಕ್ಸ್ಟ್ ಪೀಳಿಗೆಗೆ ಒಂದು ಒಳ್ಳೆ ಆಧಾರವಾಗುತ್ತೆ. ಹಾಗಾಗಿ ದಯವಿಟ್ಟು ಈ ಕೆರೆನ ಉಳಿಸ್ಕೊಡೋ ಅಂತ ಜವಾಬ್ದಾರಿ ಬಂದು ನಮ್ಮ ಸರ್ಕಾರಕ್ಕೆ ನಾವು ವಹಿಸ್ತಾ ಇದ್ದೀವಿ. ಇದನ್ನ ಎಷ್ಟು ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಮಕ್ಕಳಿಗೆ ಈಗಾಗಲೇ ಅನಾರೋಗ್ಯಗಳು ತುಂಬಾ ಉಂಟಾಗ್ತಾ ಇದೆ. ಮಕ್ಕಳಿಗೆ ಅಲ್ಲ, ಎಲ್ಲ ಮಹಿಳೆಯರಿಗೂ ಸಹ, ಈ ಬಾಗ್ಲ ಇರ್ತಕ್ಕಂಥ ಎಲ್ಲ ಜನರಿಗೂ ಸಹ ತೊಂದರೆ ಆಗ್ತಾ ಇದೆ. ಆಗ ಅಲ್ಲದೆ ಇಲ್ಲಿ ತುಂಬಾ ಜನ ರೈತರಿದ್ದಾರೆ. ರೈತರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ನೀರು ಸಿಗ್ತಾ ಇಲ್ಲ ಯಾವುದೇ ಒಂದು ಬೆಳೆ ಬೆಳೆಯೋದಕ್ಕೆ. ಹಾಗಾಗಿ ಇದನ್ನ ಆದಷ್ಟು ತೆರವು ಮಾಡಿಕೊಟ್ರೆ ಒಳ್ಳೇದು. ಮತ್ತೆ ಅದನ್ನ ಕ್ರಮಬದ್ಧವಾಗಿ ಮಾಡಿ, ಯಾವುದೇ ತೆರವು ಮಾಡಿದ್ರು ಸಹ ಕ್ರಮಬದ್ಧವಾಗಿ ನೀಟಾಗಿ ಮತ್ತೆ ಯಾವುದೇ ರೀತಿಯ ಕಲುಷಿತವಾಗದೇ ಇರೋ ತರ ಮಾಡಿಕೊಟ್ರೆ ಒಳ್ಳೇದು ಅಂತ ನಾನು ಕೇಳ್ತೀನಿ.